ಅಂತಂದ್ರೆ ಇವ್ರು ಬಂದ್ ನಮಗೆ ಹೆಲ್ಪ್ ಮಾಡ್ತಾರ ನಮ್ಗೆ. ಆ ತರ ನಾ ಅಂಬದೇನಂತಂದ್ರ ಎಲ್ಲರೂ ಒಂದ್ ಒಗ್ಗಟ್ಟಾಗಿ ಒಂದ್ ಹೆಣ್ಣು ಮಕ್ಕಳ ಸಂಘಟನೆ ಅಂತಂದ್ ಮಾಡ್ಕೊಂಡ್ಬಿಟ್ಟು ನಾವು ಅಂತಂದ್ ಹೋರಾಡ್ಬೇಕು. ಸಮಾಜದಲ್ಲಿ ಎಲ್ಲರೂ ಹೋರಾಡಿದ್ರೆ ಹಕ್ ಸಿಗ್ತದ. ಏನು ನಾವ್ ಮನ್ಯಾಗ ಕುಂತ್ರ ಹಕ್ ಸಿಗಲ್ಲ. ನಾವ್ ಇವ ಇಸ್ ಗಣಸುರ ಇಸ್ ಗಣಸುರ ನಾವ್ ಏನ್ ಮಾತಾಡ್ಬೇಕು, ಈಸ್ ಮಂದಿಯಾರ ಈಸ್ ಮಂದಿ ನಾವ್ ಏನ್ ಅನ್ಬೇಕು, ಅವ್ರರ ಇವ್ರರ ಅಂತಂದ್ ಹಂಚ್ಕೋತ ಕುಂತೇವ್ ನಮ್ಗೆ ಅಂಜಿಸ್ ಮನ್ಯಾಗ ಕೂಡಿಸ್. ಹಾ, ಅಂಜ್ ನಾವ್ ಮನ್ಯಾಗ ಕುಂತ್ರ ನಮ್ ಮನೆಗೆ ಕೂಡಿಸ್ತಾರ. ಅವ್ರ ಪೊಲೀಸ್ ನಿಂತಾರ, ಅಯ್ಯ ಅವ್ರ ಪೊಲೀಸರ ನಮ್ಗೆ ಹೊಡಿತಾರೇನೋ, ನಾವ್ ಏನ್ ಮಾತಾಡ್ಬೇಕು ಅವ್ರ ಎದುರು, ಅವ್ರ ಎದುರು ಏನ್ ಮಾತಾಡ್ತೇವ ಅಂದ್ರೆ ನಾವ್ ಎದುರು ನಿಂತು ನಮ್ದು ಏನದ ನಾವ್ ಹೇಳ್ಕೊಂಡ್ರ ಅವ್ರ ಅವರೇ ಬಾಯ್ ಮುಚ್ತಾರ. ನಮ್ ನೆಳ್ ನಮ್ಗ ಅನ್ಸಿಸ್ತಂದ್ರ ಅದಕ್ಕ ನೆಳ್ಳಿಗೆ ಅಂಜಬಾರ್ದು. ಆ ನೆಳ್ಳಿಗೆ ಎದುರು ನಿಂತದೇವ ಅಂದ್ರೆ ನಮ್ ನೆಳ್ ನಮಗೆ ಅನ್ಸಿಸ್ತದ. ಆ ತರ ನಾವ್ ಎಲ್ಲಾರ್ದು ಏನಂದ್ರ ಹೋರಾಡ್ಬೇಕಾಯ್ತದ. ಹೋರಾಡಿದ್ರೆ ನಮ್ಗೆ ಸಮಾನತೆ ಸಿಗ್ತದ. ಅಲ್ಲಿ ಬಾಬಾ ಸಾಹೇಬ್ ಬಿ ಒಂದಲ್ಲ ಅಂದಲ್ಲ ಅವ್ರ ಒಂದ್ ದೀಪ ಹಚ್ಕೊಂಡ್ ಇವತ್ತು ಇದು ಮಾಡಿ ಇದು ಮಾಡ್ರ ಅಂತಂದ್ ಇವತ್ತು ನಮ್ಮ ಸಂವಿಧಾನ ಸಮಾನತೆ ಸಿಕ್ಕಿದ್. ಇವತ್ತು ಇವತ್ತು ಅವ್ರ ಗ್ರಂಥ ಬರ್ದಾರ, ಇವತ್ತು ಇವತ್ತು ಸಂವಿಧಾನ ಬರ್ದಾರ ಅಂತಂದ್ರೆ ನಿಮ್ಗೆಲ್ಲ ಸಮಾನತೆ ಸಿಕ್ಕ್ಯದ. ನೀವು ಈ ತರ ಕೂಳತ್ರಿ, ಇವತ್ತು ಇದು ಒಂದ್ ಸಿಕ್ಕ್ಯದ, ಈ ತರ ನೀವು ಸಭೆ ಮಾಡ್ಲತ್ರಿ, ಇವತ್ತು ನಿಮ್ಗೆ ಒಂದ್ ಸಂಘಟನೆ ಅದ ಅಂದ್ರೆ ಅವ್ರ ಬರ್ದಿಂದ ಇದದ. ಹಂಗ ಅವ್ರ ಹೆಂಗ್ ಹೋರಾಡಿ ಯಾರಿಗ್ ಬಿ ಹೆದರಲ್ಲಪ್ಪಿ, ಅವ್ರು ಓದ್ಕೊಂಡ್ ಬರ್ಕೊಂಡ್ ಅವ್ರ ಹೆಂಗ್ ಮಾಡ್ರ ಅಂದ್ರೆ ಹಂಗ ನಾವ್ ಬಿ ಏನ್ ಬಿ ಸಮಾಜದಾಗ ಇದು ಮಾಡ್ಬೇಕಾಗ್ತದ. ಯಾರ್ ಬಿ ಹೆಣ್ಮಕ್ಳು ಅಂತಂದ್ರೆ ನಾವು ಹೆಣ್ಮಕ್ಳು ಹಿಂದ್ ಜರ್ಬಾರ್ದು. ಒಂದ್ ನಂಬಿಲ್ಲ ಧೈರ್ಯ ಇರ್ಬೇಕು, ನಾವ್ ಇದು ಮಾಡ್ತೇವ ಛಲ ಇರ್ಬೇಕು. ಮನುಷ್ಯ ಛಲ ಇದ್ರೆ ಎಲ್ ಬಿ ಸರಿಸ್ತಾನ. ಆ ತರ ಓದಿದೆವು, ಆಕಿ ನಾವು ಓದಿಲ್ಲಪ್ಪ, ನಾ ಹೆಂಗ್ ಮಾಡ್ಲಿ, ನಾ ಹಿಂಗ್ ಆಗ್ಬೇಕು, ನಾವ್ ಈ ಮಂದಿ ನಿಂತಾರ ಅವ್ರ ಹಿಂದ್ ಏನ್ ಮಾತಾಡ್ಬೇಕು, ಆ ತರ ನಾವ್ ಹಿಂದ್ ಸರಿಬಾರ್ದು. ಹಿಂದ್ ಜರ್ಗ್ ಮಾತಾಡದಪ್ಪ ಯಾರ್ ಏನಂತಾರ ಅಂತಂದೇವ್ ಅಂದ್ರೆ ನಮ್ಗೆ ಏನು ಸಿಗಲ್ಲ. ಇವತ್ತಿನ ಸಮಾಜದಾಗ ಇವತ್ತು ಇವ್ರು ಈ ಜನ ಅಂತಂದ್ರೆ ಈ ಮಂದಿ ನಾವು ಅಂಜಿದೇವ್ ಅಂದ್ರೆ ನಮ್ಗೆ ಏನು ಸಿಗಲ್ಲ. ಇದ್ರಾಗ ಅವರೇ ಮ್ಯಾಕೈತಾರ, ನಾವ್ ಅಲ್ಲೇ ಇರ್ತೇವ್. ಧೈರ್ಯ ಕಡಿಮೆ ಮಾಡಿ ನಾವು ನಿಂದಿರ್ಬೇಕಾಯ್ತು. ಈಗ ಈ ಜನ ಹರ ಅಂತಂದ್ರೆ ಈ ಜನಕ್ ನಾವು ನಿಂತ್ ಕಡಿ ನಿಂತ್ ಮಾತಾಡಿದ್ರೆ ಹಾ ಹಾಕಿ ಮಾತಾಡಿದ್ರ ಆಕಿ ಇದಾದಂತ ಸಿಗ್ತದ. ಇದೇ ಜನ ನಾವು ನಾಳೆ ನಿಂತರ ಅವ್ರೇ ಅನ್ಸ್ತಾರ. ಅದೇ ನಾವೇ ಹೊಂಟಂದ್ರೆ ನಾಳೆ ಮತ್ತೊಬ್ಬರು ಅನ್ಸ್ತಾರ, ಅವ್ರು ಹೊಂಟಾರಪ್ಪ ಅಂತಂದ್ ಸೈಡ್ ಕೊಡ್ತಾರ. ಅವ್ರೆ ನಾವ್ ನಿಂತೇವ್ ಅಂದ್ರೆ ಅವ್ರು ಹೋಗ್ಲಿ ಮುಂದೆ, ನಾವ್ ಹಿಂದೆ ನಿಂದ್ರ ಅಂದ್ರೆ ನಮ್ ಹಿಂದೆ ನಿಂದಿರ್ತಾರ. ಆ ತರ ನಾವು ಬಿ ಏನಂತಂದ್ರೆ ಯಾವತ್ತಿಗೆ ಯಾರಿಗೆ ಬಿ.